Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬನ್ನಿ. ಇವತ್ತಿನ ವಿಡಿಯೋ ಸಂಜೆ ಆರು ಆರು ಮುಕ್ಕಾಲು ಆರು ಮುಕ್ಕಾಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೆಲ್ಲ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ?
ಕೊನೆವರೆಗೂ ವಿಡಿಯೋ ನೋಡಿ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಇವಾಗ ಆಲ್ರೆಡಿ ಬಸ್ಸಲ್ಲಿ ಬಂದು ಕೂತ್ಕೊಂಡು, ಜನ ಏನು ರಶ್ ಇರಲಿಲ್ಲ, ಪರವಾಗಿಲ್ಲ. ನೋಡಿ, ಇವಾಗ ನಾನು, ನಮ್ಮ ಯಜಮಾನ್ರು, ನಮ್ಮ ಅಣ್ಣಂದಿರು ಮತ್ತು ನಮ್ಮ ಗುಂಡ, ದಿನೇಶ, ನಮ್ಮಮ್ಮ ಎಲ್ಲರೂ ಎಲ್ಲಿಗೆ ಹೋಗ್ತಾಯಿದ್ದೀವಿ? ಸುಮಾರು ಹದಿಮೂರು ವರ್ಷಗಳ ನಂತರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಯಾವ ದೇವಸ್ಥಾನ ಅಂತ ನೋಡಿ, ನೈಟ್ ಟೈಮ್ ಬೆಂಗಳೂರು ಯಾವ ರೀತಿ ಕಾಣುತ್ತೆ ಅಂತ.
ಮುಂದೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ.
ನಮಗಂತೂ ನೈಟ್ ಫುಲ್ಲು ಜರ್ನಿನೇ ಆಯಿತು, ನಿದ್ದೆನೇ ಮಾಡೋಕ್ಕಾಗಲಿಲ್ಲ. ನೋಡಿ, ಕೊನೆಗೆ ಎಲ್ಲಿಗೆ ಬಂದು ಅಂತ ಕಾಣಿಸ್ತಾ ಇದೆಯಲ್ಲ? ಹೌದು, ನಾವು ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಟೈಮ್ ಈಗ ಮಿಡ್ ನೈಟು ಟೂ ಓ ಕ್ಲಾಕ್ ಆಗಿದೆ. ನೋಡಿ, ಅಷ್ಟು ಗಂಟೆಲೂ ಜನ ಮಾತ್ರ ತುಂಬ ರಶ್ಶು. ಅಂಗಡಿಯೆಲ್ಲ ಓಪನೇ ಇರುತ್ತೆ ನೈಟೆಲ್ಲ ಫುಲ್ಲು. ನೋಡಿ, ಹದಿಮೂರು ವರ್ಷ ಆಗಿತ್ತು ನಾನು ಬಂದು. ಕೊನೆಗೂ ಮಹದೇಶ್ವರನ ಬೆಟ್ಟಕ್ಕೆ ಬಂದ್ವಿ. ಈ ಬೆಟ್ಟ ನೋಡೋಕ್ಕೆ ಡೇ ಟೈಮಲ್ಲಿ ಹೋಗಬೇಕು, ಬಟ್ ಅನಿವಾರ್ಯ ನಾವು ನೈಟ್ ಟೈಮಲ್ಲಿ ಹೋದೋ. ನೋಡಿ ಯಾವ ರೀತಿ ಕಾಣ್ತಾ ಇದೆ. ನಾವು ಕೆಳಗಡೆ ಬಂದ್ವಲ್ಲ ತಾಳು ಬೆಟ್ಟ, ಅದು ಅದು ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಫೈನಲಿ ನೋಡಿ, ಹುಲಿ ಮೇಲೆ ಕೂತಿರುವ ಮಾದಪ್ಪ ನಮಗೆ ದರ್ಶನ ಕೊಟ್ಟರು. ಸಖತ್ತಾಗಿ ಕಾಣ್ತಾ ಇದೆಯಲ್ಲ ನೈಟ್ ಟೈಮು. ಮಿಡ್ ನೈಟ್ ಎರಡು ಗಂಟೆ ಆಗಿತ್ತಿದು. ನೋಡಿ, ಅವಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ಲ. ಈ ಥರ ಕಟ್ಟಾದ್ಮೇಲೆ ನಾವು ಹೋಗೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಈ ಥರ. ನೋಡಿ, ಇವಾಗ ದೇವಸ್ಥಾನ ಕಡೆ ಹೊರಟಿದ್ದೀವಿ. ನೋಡಿ, ಎಷ್ಟು ಎರಡು ಗಂಟೆ ರಾತ್ರಿ ಜನ ನೋಡಿ ಯಾವ ರೀತಿ ಇದ್ದಾರೆ. ಫುಲ್ ಎಲ್ಲ ಅಲ್ಲೇ ನಿದ್ದೆ ಮಾಡ್ತಾವ್ರೆ. ನಾವಂತೂ ನಿದ್ದೆನೂ ಮಾಡಲಿಲ್ಲ, ಎಂಥ ಟೈಮ್ ವೇಸ್ಟು ಮಾಡಲಿಲ್ಲ. ತಕ್ಷಣ ಹೋಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಮಾದಪ್ಪ ದರ್ಶನ ನಾಲ್ಕು ಗಂಟೆಗೆ ಅಂತಿತ್ತು. ನೋಡಿ, ಇದು ಜಾತ್ರೆಯಾಗಿ ಒಂದು ಮೂರು ದಿನ ಆಗಿತ್ತು ಅಷ್ಟೇ ನಾವು ಹೋದಾಗ. ಇನ್ನೂ ಲೈಟಿಂಗ್ಸ್ ನೋಡಿ ಎಷ್ಟು ಸಖತ್ತಾಗಿದೆ ಅಲ್ಲ. ನೈಟ್ ಟೈಮ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣ್ತಿತ್ತು. ಮುಂದೆ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ನೋಡಿ ಯಾವ ರೀತಿ ಇದೆ ಅಂತ.
ಅಲ್ಲಿ ಮೇಲ್ಗಡೆ ಅವನಕ್ಕಿ.
ನಿನ್ನನ್ನು ಹೋಗ್ತಾ ಇರೋದು.
ಯಾಕಂತ ಹೋಗ್ತಾನ ಕೇಳತ್ತೆ ಅದೇನತ್ತೆ ಮತ್ತೆ ಆ ಬೋಟ್ ನೋಡಲಿ.
ಫೈನಲಿ ಸ್ನಾನ ಎಲ್ಲ ಮಾಡಿಕೊಂಡು ದರ್ಶನಕ್ಕೆ ಅಂತ ಬಂದು ನಿಂತು. ಜನ ಏನು ಅಷ್ಟಿರಲಿಲ್ಲ, ಯಾಕಂದರೆ ಬೆಳಗಿನ ಜಾವನೇ ನಾವು ನಾಲ್ಕು ಗಂಟೆ ಅಷ್ಟೊತ್ತಿಗೆ ದರ್ಶನಕ್ಕೆ ಅಂತ ನಿಂತಿದ್ದು. ಜನ ಏನು ಅಷ್ಟಿರಲಿಲ್ಲ. ನೋಡಿ, ಸ್ನಾನ ಮಾಡ್ಕೊಂಡು ಬಂದು ದರ್ಶನಕ್ಕೆ ಅಂತ ನಿಂತಿದ್ದೀವಿ.
ಕೊನೆಗೆ ಮಾದಪ್ಪನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ. ಒಂದು ಒನ್ ಅವರ್ ಆಯಿತು ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆ ಬರೋಷ್ಟೊತ್ತಿಗೆ. ನೆಕ್ಸ್ಟು ಬಸವಪ್ಪ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ನೈಟ್ ಟೈಮ್ ಮಾತ್ರ ಸಖತ್ತಾಗಿದೆ, ಲೈಟಿಂಗ್ಸ್ ಹಾಕಿ ಸಖತ್ತಾಗಿ ಕಾಣ್ತಿದೆಯಲ್ಲ.
ನಾಲ್ಕು ಮುಕ್ಕಾಲಿಗೆ ದರ್ಶನ ಆಗೋಯ್ತು.
ದರ್ಶನ ಮಾಡೋಕ್ಕೆ ಒನ್ ಅವರು ಅಂತ ಹೇಳಿದೆ, ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ ದರ್ಶನ ಎಲ್ಲ ಮುಗ್ದಿತ್ತು.
ಕಾಣಿಕೆ ತಂದಿಯು ನೀ ಸ್ವಾಮಿ ಕಾಣೆನಲ್ಲೋ ಮಾ ಕಾಣಿಕೆ ತಂದು ಧೂಪ ಹಾಕಿ.
ಬೇಗನೆ ದರ್ಶನ ಎಲ್ಲ ಮುಗೀತು. ಜನ ಇನ್ನೂ ಯಾರೂ ಎದ್ದಿರಲಿಲ್ಲ. ನಾವು ಅಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡು ಒಳಗಡೆ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಸವಪ್ಪನ ಹತ್ರ ಪೂಜೆ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದು ಇವಾಗ ಫಸ್ಟು ಪತ್ತಿನ ಸೇವೆ ಮಾಡಿಬಿಟ್ಟು ಆಮೇಲೆ ಒಳಗಡೆ ಹೋಗಿ ದರ್ಶನ ಮಾಡಬೇಕಿತ್ತು. ಯಾಕಂದರೆ ನಾವು ಬೇಗನೆ ಹೋಗಿ ಹೋಗಿದ್ರಿಂದ ಇನ್ನೂ ಯಾರೂ ಪತ್ತು ತೊಗೊಂಡು ಬಂದಿರಲಿಲ್ಲ. ಅದಕ್ಕೇ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಪತ್ತಿನ ಸೇವೆ ಮಾಡ್ತಾಯಿದ್ದೀವಿ. ದೇವಸ್ಥಾನ ಸುತ್ತು ಒಂದು ರೌಂಡ್ ಬಂದು ಪತ್ತಿ ಇಟ್ಕೊಂಡು ಇವಾಗೆಲ್ಲ ಮುಗೀತು, ಎಲ್ಲ ದರ್ಶನ ಎಲ್ಲ ಮುಗೀತು, ಪತ್ತಿನ ಸೇವೆ.
ಸೋಮವಾರ ಬೆಳಗ್ಗೆ ಬಂದ್ಬಿಟ್ಟಿದ್ರೆ
ಹೋಗ್ಬೇಕಾದ್ರೆ ಕತ್ಲೆಲ್ಲ ಹೋದ್ರೆ ಏನ್ ನೋಡಕ್ ಏನ್ ನೋಡ್ಕೊ ಬರಕ್ ಹೋಗಿದ್ದೆ.
ಬೆಟ್ಟ ಗುಡ್ಡ ಎಲ್ಲ ನೋಡ್ಕೊಂಡು ಹೋಗ್ಬೇಕಲ್ಲ. ಇವೆಲ್ಲ ತೋರಿಸು. ನಾ ಸೋಮವಾರ ಬೆಳಗ್ಗೆ ಬಂದಿದ್ರೆ ಮಂಗಳವಾರ ಹೋಗ್ಬೋದು. ಇವೆಲ್ಲ ಅದೇ ಮಾಡೋದು. ಇವಾಗ ಹೋದ್ರೆ ಮಂಗಳವಾರ ದಿನ ಸೋಮವಾರನೇ ಹೋಗೋದು.
ಅದನ್ನೇ ಹೇಳ್ತಾ ಇದ್ದೀನಿ ನಾನು, ನೈಟ್ ಟೈಮ್ ಬಂದಿದ್ದಕ್ಕೆ ಏನೂ ನೋಡೋಕ್ಕಾಗಲಿಲ್ಲ, ಆ ಬೆಟ್ಟ ಎಲ್ಲ ನೋಡೋಕ್ಕೆ ಆಗಲಿಲ್ಲ, ಬಸ್ಸಲ್ಲಿ ಬಂದ್ರಲ್ಲ, ಅದನ್ನು ಹೇಳ್ತಾ ಇದ್ದೀನಿ ಮನೆಯವ್ರಿಗೆ.
ತಿಂತೆ ಕೂಸು.
ನಾವಿನ್ನೂ ಬಂದ.
ನೈಟು ಇದೇ ರೋಡಲ್ಲಿ ಬಂದು ನಮಗೆ ನಮ್ಗೆ ಗೊತ್ತೇ ಆಗಲಿಲ್ಲ ಇದು ಯಾವ ರೋಡು ಅಂತ. ನಮ್ಮಮ್ಮ ನೈಟ್ ಬಂದು ಇದೇ ರೋಡು ಕಣ್. ಬೆಳಗ್ಗೆ ಹೊತ್ತು ನೋಡಿ ಈ ಥರ ಕಾಣುತ್ತೆ ಅಂಗಡಿಗಳೆಲ್ಲ. ನೈಟು ಅದೇ ರೋಡಲ್ಲಿ ಬಂದಿದ್ದೀವಿ, ಆದರೆ ಬೆಳಗ್ಗೆ ನಮ್ಗೆ ಕಂಡುಹಿಡಿಯೋಕ್ಕೆ ಆಗಲಿಲ್ಲ ರೋಡನ್ನ. ಇವಾಗ ಏನಾದರೂ ತೊಗೊಳ್ಳೋಣ, ಇನ್ನೂ ಟೈಮ್ ಇದೆಯಲ್ಲ ಅಂದ್ಬಿಟ್ಟು ಏನಾದ್ರು ಶಾಪಿಂಗ್ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಏನು ತೊಗೊಂಡೋ ಏನು ಶಾಪಿಂಗ್ ಮಾಡ್ದೋ ಅಂತ ಮುಂದೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೋಡ್ತಾಯಿರಿ. ನೋಡಿರಿ, ನನಗೆ ಒಂದು ಫಸ್ಟು ಬಂದಿದ್ದ ದೇವಸ್ಥಾನಕ್ಕೆ ನಾನು ಹದಿಮೂರು ವರ್ಷದಿಂದ, ಆವಾಗಲಿಂದನೂ ಒಂದು ಇಲ್ಲಿಂದ ತಗೊಂಡೇ ಹೋಗಬೇಕು ಅದನ್ನು ಅಂದ್ಕೊಂಡಿದ್ದೆ. ಕೊನೆಗೂ ಈ ಸಲ ಅದನ್ನು ತಗೊಂಡು ತಗೊಂಡೆ ಅಂತಲೇ ಹೇಳ್ಬೋದು. ಅದೇನು ಅಂತ ಮುಂದೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೋಡ್ತಾ ಇರ್ರಿ. ನಮ್ಮ ಮನೆಯವರು ಒಂದು ಟಿಫನ್ ತಗೊಳ್ಳೋಣ ಅಂದರು. ಟಿಫನ್ ಏನಕ್ಕೆ ಬೆಂಗಳೂರಲ್ಲಿ ಸಿಗಲ್ವಾ, ಇಲ್ಲಿಗೆ ಬರಬೇಕಾ ಟಿಫನ್ ತಗೊಳಕ್ಕೆ ಅಂದ್ಬಿಟ್ಟು ರೇಗಿಸ್ತಾ ಇದ್ದೆ. ನೋಡಿ,
ಮಾಡ್ತಾರೆ ಗೊತ್ತಾ?
ಅಲ್ಲ ಕಣೋ, ಸಾಂಬಾರು ಬರಲ್ಲ ಅದರಲ್ಲ ಅಂತಾರಲ್ಲ.
ಅದ್ರದ್ದೇ ಇದು.
ಅದೊಂದು ತಗೊಂಡೋಗ್ತೀಯ?
ಎಗ್ ರೈಸ್ ಮಾಡಕ್ ಅದನ್ನ ಯೂಸ್ ಮಾಡ್ತಾರಲ್ಲ ಅಲ್ಲಿ ಅಂಗಡಿಯಲ್ಲೆಲ್ಲ.
ಆದ್ರೆ ಅದು ಸ್ವಲ್ಪ
ನನಗೊಂದು ಸ್ಟೀಲ್ ಬಿಂದಿಗೆ ಬೇಕಿತ್ತು, ಆದರೆ ಅದು ತುಂಬ ಚಿಕ್ಕದಿತ್ತು, ನನಗೆ ಬೇಡ ಅನಿಸ್ತದು, ಬೇಡ ಅಂತೇಳಿ ನಾನು ತಗೊಳ್ಳಿಲ್ಲ ಅದನ್ನು. ನೆಕ್ಸ್ಟ್ ನೋಡಿ, ಅಲ್ಲೊಂದು ಪುಟ್ಟಿ ಮಾರ್ಕೊಂಡು ಹೋಗ್ತಿದ್ರು. ನನಗೆ ಇದು ತುಂಬ ಇಷ್ಟ ಆಗಿತ್ತು. ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಇವಾಗ ಹೇಳಿರಲಿಲ್ಲ, ಆಗಲೇ ಒಂದು ಒಂದು ತಿಂಗಳ ಹಿಂದೆ ಹೇಳಿದ್ದೆ.
ನಾ ಬಂದಿದ್ಕೆ ಅಂತ
ಅತ್ತೆ ಫ್ರೆಂಡು, ಅತ್ತೆ ನಿಮ್ ಫ್ರೆಂಡು
ಕೈಗೊಂದು ಕಡ್ಡಿ.
ಫ್ರೆಂಡ್ ಅಲ್ಲಿ ಕುತ್ಕೊಂಡು ಮಗ್ನಾಡ್ತಾನೆ.
ನಿನ್ ಫ್ರೆಂಡ್ ಅದು.
ನಿಮ್ ಫ್ರೆಂಡ್ ಅತ್ತೆ ನೋಡಲಿ ಮಾಡು.
ದರ್ಶನ ಎಲ್ಲ ಮುಗೀತು. ಶಾಪಿಂಗ್ ಅಂತ ಹೋದೋ, ಇನ್ನೂ ಟೈಮ್ ಐತಲ್ಲ ಅಂದ್ಬಿಟ್ಟು ಬಂದು ಕೊನೆಗೂ ಎಲ್ಲರೂ ಮಲ್ಕೊಂಡವ್ರೆ. ನೋಡಿ ಎಲ್ಲ ಯಾವ ರೀತಿ ಮನ್ಗೋರೆ ಅಂತ. ಇವಾಗ ಕೂತವ್ರೆ ಹಂಗೆ ನೋಡಿ, ಎಲ್ಲ ಮಲ್ಕೊಂಡಿರ್ತಾರೆ, ನಾವಿಬ್ಬರು ಮಾತ್ರ ಎದ್ದಿರ್ತೀವಿ. ಯಾರು ಮುಂದೆ ನೋಡಿ ವೀಡಿಯೋದಲ್ಲಿ ಗೊತ್ತಾಗುತ್ತೆ.
ನೋಡಿ ಇವಾಗ ಎಷ್ಟು ದೂರದಿಂದ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ಎಲ್ಲ ಮಲ್ಕೊಂಡವ್ರೆ. ನಾನು ಇವನು ಯಾಕೋ ನೀನು ಒಬ್ಬನೇ ಕೂತಿದ್ಯಾ ಅಂದರೆ ಏನು ಹೇಳ್ತಾ ಇದ್ದೀನಿ ಕೇಳಿ.
ನಾವಿಬ್ರು ಯಾಕೆ ಹಿಂಗ್ ಕೂತಿದೀವಿ ದಿನೇಶ? ಅವ್ರ ಎಬ್ರು ನಮ್ಮ ಮನೆ ಕಾರಣ.
ಕೇಳಿಸ್ಕೊಂಡ್ರಲ್ವ, ಎಲ್ಲರೂ ಕುಂತು ಕುಂತಿತ್ತವೆ ನಿದ್ದೆ ಮಾಡಿಬಿಟ್ರು. ನಾನು ಇವನು ಇಬ್ಬರು ಮಾತ್ರ ಎದ್ದು ಕೂತ್ಕೊಂಡಿದ್ದು, ಯಾಕಂದರೆ ನಮ್ಗೆ ಜಾಗ ಇಲ್ಲ, ಇನ್ನೆಲ್ಲಿ ಮಲ್ಕೊಳ್ಳೋಣ. ಅವ್ರನ್ನೇ ನೋಡ್ಕೊಂಡು ಬ್ಯಾಕ್ ಹಾಯ್ಕೊಂಡು ಕೂತಿದ್ದೀವಿ ನಾವು. ನಿಮಗೆಲ್ಲ ಅನಿಸ್ತಾ ಇರ್ಬೋದು, ಪೂಜೆ ಎಲ್ಲ ಆದರೂ ದರ್ಶನ ಎಲ್ಲ ಆದರೂ ಯಾಕೆ ಅವರು ವಾಪಸ್ ಹೋಗಿಲ್ಲ ಅಂತ. ಯಾಕೆ ವಾಪಸ್ ಹೋಗಿಲ್ಲ ಅಂದರೆ ಮುಂದೆ ನೋಡ್ತಾ ಇರಿ ವಿಡಿಯೋ, ಇನ್ನೂ ಯಾರು ಬಂದು ನಮ್ಮ ಜೊತೆ ಜಾಯ್ನ್ ಆಯ್ತಾರೆ, ಏನು ಕೆಲಸದ ಮೇಲೆ ಇಲ್ಲೇ ಇದ್ದಾರೆ ಅಂತ ಮುಂದೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೋಡ್ಕೊತಾರೆ. ಇಲ್ಲಿ ನಾಟಕ ನಡೀತಾ ಇತ್ತು.
ನೂರು ರೂಪಾಯಿ ಹಾಕ್ತೀನಿ ಸಾಕು.
ನೂರು ರೂಪಾಯಿ ಯಾವ ಕರೆನ್ಸಿನೂ ಇಲ್ಲ ಅಲ್ಲಿ. ಹಾ ನೋಡ್ದೆ, ತಗತೀಯಾ? ತಗತೇನವ? ಹ್ಞೂ, ನೀನು ಕೂದ್ಲಿಗೆ ಆಗೋ ತಗತಿ. ಇವನಿಗೊಂದು ತಕೊಡು.
ಕೊನೆಗೂ ನೋಡಿ ಅದನ್ನು ತಗೊಬಂದು ಕೊಟ್ಟರು ನಮ್ಮ ಮನೆಯವರು. ನನಗೆ ಗೊತ್ತಿಲ್ದಂಗೆ ಹೋಗಿ ತಗೊಬಂದಿದ್ರು. ಅದು ನಮ್ಮ ಅಣ್ಣ ಹಾಕ್ಕೊಂಡು ನೋಡ್ತಾವನೆ ಯಾವ ರೀತಿ ಐತೆ ಅಂತ.
ಈಗ ಸರಿಯಾಗಿದ್ಯಾ ಕಣ, ಈಗ ಇಷ್ಟ ಗಂಟ ಚೆನ್ನಾಗಿದ್ದಿಲ್ಲ, ಈಗ ಈಗ ಸಖತ್ತಾಗಿ ಮ್ಯಾಚ್ ಆಯ್ತದೆ. ಕೈಗೊಂದು ಕಡ್ಡಿ ಕೊಟ್ಬಿಟ್ರೆ ನೀನ್ ಅವನೇ.
ಅವನೇ ಕೈಗೊಂದು ಕೋಲ್ ಕೊಟ್ಬಿಟ್ರೆ ಅವನೇ.
ಕೈಗೊಂದು ಕಡ್ಡಿ ಕೊಟ್ಬಿಟ್ರೆ ನೀನ್ ಅವನೇ.
ದುಮ್ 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 ದುಮ್.
ಅವ್ರು ಪ್ಯಾಕ್ ಕಣಂಗ್
ಯಾವ ಸೀನ್ಸ್ ಹೊಡೆಯಂಗದೆ.
ನೋಡ.
ಐಸ್ ತಿಂತೀಯಾ? ಐಸ್ ತಿಂತೀಯಾ?
ಕಡ್ಡಿ ಅಲ್ರಿ ಇದು.
ನಿಮ್ ಕೂದಲು ತನಗೋದು, ನಿಮ್ಗೆ ಮಾರೋದು.
ಏ ಗಲೀಜೈತೆ ಸುಮ್ನಿರು.
ಆ ಬೇಜಾಗಲ್ಲ.
ಕೇಳಿಸ್ತಾ ಜೋರಾಗತ್ತದ ನನಗೆ ಒಂಚೂರು ಕೇಳಿಸ್ತಾರ.
ನಾನು ಆವಾಗಲೇ ಹೇಳಿದ್ನಲ್ಲ ಯಾರು ಬಂದು ಜಾಯ್ನ್ ಆಯ್ತಾರೆ ಅಂತ. ನೋಡಿ, ನಮ್ಮ ಅತ್ತೆಯಂದಿರು, ನಮ್ಮ ಚಿಕ್ಕಮ್ಮ ಹಾಗೂ ನನ್ನ ತಮ್ಮ ಬರ್ತಾವ್ರೆ ನೋಡಿ. ಅವರು ದರ್ಶನ ಮುಗಿಸ್ಕೊಬರಕ್ಕೆ ಹೋಗಿದ್ರು, ದೇವ್ರ ದರ್ಶನ ಮುಗಿಸ್ಕೊಂಡು ಬರ್ತಾವ್ರೆ.
ಕುಂತ್ಕೊಳ್ಳಿ ಹಿಂದಕ್ಕೆ.
ನೋಡಪ್ಪ, ಇವಾಗ ಹಾಕ್ತಾರೆ, ಇಷ್ಟೊತ್ತಾಗ ಹಾಕಿದಾರೆ, ಇವಾಗ ಹಾಕೋದು ಸಾಲು
ಓ,
ಸಾಮಿಯಾನ. ನಾಟಕ ನೋಡೋದು ಇವಾಗ.
ಅದೇ ಕಣ ಮರ ಕಾಣಿಸ್ತದಲ್ಲ, ಅದೇ ಅದು ಸಾಲೂರ್ ಮಠ ಅದು. ಅಲ್ಲಿ ಹಾ, ಆ ಬಿಲ್ಡಿಂಗ್ ಬಿಟ್ರೆ ಮುಗ್ದೋಯ್ತು.
ನೋಡ್ಕೊಂಡ ನೋಡ್ದ ನೋಡ್ಕೊಂಡ ನೋಡ್ಕೊಂಡ.
ಈಗ ಕಣವ ಹೋಗ್ಬೇಕು ಮುಂದೆ ಹೊಳ್ತಾನ.
ಹಿಂಗ್ ಯಾಕೆ ಹೋಯ್ತೀಯ?
ಇನ್ನೆಲ್ಲೈತಿ?
ಇವನ ಬಾ, ಅಲ್ಲಿ ಕರ್ಕೋತೀನಿ ನಾನು ಒಂದೇ ರೋಡಲ್ಲಿ.
ಇದು ಹೇಳ್ತಿದ್ದಿ ಮತ್ತೆ.
ಹ್ಞೂ, ಅಲ್ಲಿ ಕಾಣಿಸ್ತಾ ಇಲ್ಲ ಬಿಲ್ಡಿಂಗು.
ಎಲ್ಲ ಸುಮ್ಮನಿರ.
ಯವ್ವ, ಅಲ್ಲಿ ಅಲ್ಲಿ ನೋಡಲ್ಲಿ.
ಇವಾಗ ಸಾಲೂರು ಮಠಕ್ಕೆ ಹೋಗೋಣ ಅಂದ್ಕೊಂಡು ಇವರೆಲ್ಲ ಅಷ್ಟು ದೂರ ಯಾರು ನಡೆಯೋದು, ನಡೆಯೋಕ್ಕಾಗಲ್ಲ ಅಂತಿದ್ರು. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾವ್ರೆ, ನೋಡಿ ಬಿಲ್ಡಿಂಗ್ ಬಿಟ್ಟರೆ ನೆಕ್ಸ್ಟೇ ಸಾಲೂರು ಮಠ, ಬನ್ನಿ ಹೋಗೋಣ ಅಂತ ಕರೀತವ್ರೆ. ಅದಕ್ಕೆ ನಮ್ಮ ಚಿಕ್ಕಮ್ಮ ಜಗಳ ಮಾಡ್ತಾವ್ರೆ.
ಸರಿ,
ಹಂಗ
ಹಿಂಗೆ ಇಟ್ಕೋ.
ಅಯ್ಯೋ ಕರ್ಮ. ಇವಾಗ ನೋಡಿ ಸಾಲೂರು ಮಠ ಕಡೆ ಹೋಗ್ತಾ ಇದ್ದೀವಿ. ನಡೆಯೋಕ್ಕಾಗಲ್ಲ, ಕಾಲು ನೋವು, ನಾವು ಬರಲ್ಲ ಹೋಗ್ರಿ ಅಂದರು. ಕೊನೆಗೂ ಎಲ್ಲರನ್ನೂ ಎಳ್ಕೊಂಡು ಹೋಗ್ತಾ ಇದ್ದೀವಿ.
ಏನೇ
ನಾನು ಕೇಳ್ದಲ್ಲ ಬ್ಯಾಗು ಅತ್ತಿನ ಬೇಡ ನಡಿ.
ಯಾವುದು ಟ್ಯಾಗ್? ಅದು ಮಮ್ಮಿ ಕೊಟ್ಟ ಬರ್ತೀನಿ ಅಷ್ಟೇ ಅದು. ಆಯ್ತು, ನಾನು ಹಾಕುವಾಗ ಒಂದು ಹಾಕೊಂಡು ಇದು ಮಾಡುತ್ತೆ. ಎಲ್ಲೂ ಹಾಕರಪ್ಪ ಮ್ಯಾಚ್.
ಹ್ಞೂ ಬಿಚ್ಚ ಮಡಗಿರಿ ಈಗ. ಆ ಕಡೆಯಿಂದ ಬಂದು ಹಾಕೊಳ್ಳೋಣ. ನೀನು ಏನಪ್ಪ ನಡ್ಕೊಂಬತ್ತಿ? ಸಾಲೂರು ಮಠ.
ಮಹದೇಶ್ವರ ಮುದ್ದು ಮುದ್ದಾಗಿ ಹೆಂಗ.
ಮುದ್ದಾಗ ಹೆಂಗ್ ಕೂತ್ಕೊಂಡು
ಹ್ಞೂ
ಮುದ್ದು ಮುದ್ದು ಕೂತಾನೆ
ಮುದ್ದು ಮಾದೇವ
ಮುದ್ದು ಮಾದಪ್ಪ ಇವನು.
ಜಾಲಿ ಮರ.
ಮುಹೂರ್ತ ಕಂಬ ಅಂತ ಇದು, ಮುಹೂರ್ತ ಕಂಬ ಅಂತ.
ಭತ್ತ ಕೊಡ್ತಿತ್ತಲ್ಲ,
ಹ್ಞೂ.
ಇದು ಜಾಲಿ ಮರ ಅಂತ. ಇದು ಭತ್ತ ಕೊಡ್ತಿದ್ರಂತಲ್ಲ ಅದಂತೆ. ಅದು ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತು ಗೊತ್ತಿಲ್ಲ. ನೋಡಿ, ಇದು ಇದು ನಿಜನ ಸುಳ್ಳು ನಿಜ ಗೊತ್ತಿಲ್ಲ. ಏನಾರ ಮನಸ್ಸಲ್ಲಿ ಅಂದ್ಕೊಂಡು ಬೀಸಕಲ್ಲದು, ಬೀಸಕಲ್ಲ ಮೇಲೆ ಕೈ ಇಟ್ಟರೆ ಅದು ಮುಂದೆ ಎಳ್ಕೊಂಡು ಹೋಗುತ್ತಂತೆ ಕೈನ. ಅದು ನಿಜನ ಸುಳ್ಳು ನಿಜ ಗೊತ್ತಿಲ್ಲ. ಅವ್ರು ಯಾರೋ ಇಟ್ಟಿದ್ದರು, ಅದಕ್ಕೆ ಒಂದೇ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ನಿಜ ನಿಮಗೇನು ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಅವ್ರ ಕೈ ಅಲ್ಲಿ ಗಂಟ ಹೋಗಿದೆಯಂತೆ. ಇದ್ರ ಬಗ್ಗೆ ನಾನೇನು ಸುಳ್ಳು ಅಂತೇನು ಹೇಳಲ್ಲ, ಮಹದೇಶ್ವರ ಇದ್ದಾರೆ ಅಂತಲೇ ಅಂದ್ಕೊಂಡಿದ್ದೀನಿ. ಆದರೆ ಇದು ನಾನು ಅನುಭವ ಆಗಲಿಲ್ಲ, ಅದಕ್ಕೆ ನಾನು ಅಷ್ಟು ಗೊತ್ತಿಲ್ಲ ಇದ್ರ ಬಗ್ಗೆ. ಅವರೇನು ಮನಸ್ಸಲ್ಲಿ ಅಂದ್ಕೊಂಡ್ರು ಆಗುತ್ತೆ ಅಂದರೆ ಕೈ ಮುಂದೆ ಹೋಗುತ್ತಂತೆ, ಆಗಲ್ಲ ಅಂದರೆ ಕೈ ಎಲ್ಲಿ ಇಟ್ಟಿರ್ತೀವಿ ಅಲ್ಲೇ ಇರುತ್ತಂತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಅಲ್ಲಿ ಊಟ ಕೊಡ್ತಾಯಿದ್ರು. ನಮ್ಮ ಮನೆಯವ್ರು ಆಲ್ರೆಡಿ ದರ್ಶನ ಮಾಡ್ಕೊಂಡು ಹೊರಗಡೆ ಹೊಂಟೋಗಿದ್ರು. ಮತ್ತೆ ಅವ್ರನ್ನ ಫೋನ್ ಮಾಡಿ ಒಳಗೆ ಕರೆಸ್ಕೊಂಡು ಇವಾಗ ಊಟ ಮಾಡೋಣ ಅಂಥೇಳಿ ಹೋಗ್ತಾಯಿದ್ದೀವಿ. ಈಗ ಮೂರು ಟೈಮ್ ಊಟ ಕೊಡ್ತಾರಂತೆ. ನಾವು ಹೋದಾಗ ಮುದ್ದೆ ಸಾಂಬಾರು ಎಲ್ಲ ಕೊಟ್ಟಿದ್ರು. ಎಲ್ಲ ಊಟ ಮಾಡ್ತಾವ್ರೆ.
ಓ, ಇನ್ನೇನ್ ಮತ್ತೆ ಇಲ್ಲ ಮುಗಿದಾಗ ನೋಡ್ಕೊ ಬರ್ಲಿ ಹೋಗೋರು. ಏನ್ ಮಾಡೋದು ನೋಡಿರಿ. ಎಲ್ಲೂ ಅವನೇ ಮಾದಪ್ಪ.
ಮಂಗಳಾರತಿ ತಗೋ, ಕೈ ಮುಕ್ಕೋ. ಏನಾರ ಆರ್ಸ್ಕೊಂಡ್ರೆ ಹುಲಿ ಚರ್ಮ ತಲೆ ಮೇಲೆ ಮಡಿಕೊಂಡು ಕೈ ಮುಗಿಸ್ಕೊಂಡು ಬನ್ನಿ.
ಇಲ್ಲ, ಕೈ ಮುಖಂದು ಬನ್ನಿ. ಬೈದ್ರೆ ನೀವು ನುಗ್ಗ್ ಬರಕ್ಕಾಗಲ್ಲ.
ಓ, ಅದೇ ತಾನೇ, ಇಲ್ಲೇ ಯಾಕೆ ಇಲ್ಲೇ ಕೈ ಕುಂತ್ಕೊಂಡು ಕೈ ಮುಗಿದು
ಇದ್ಯಾವುದು ಮಲಿ ಮರಿ ಹುಲಿ ಹಿಂಗೆ ನುಗ್ಬರ್ತದೆ.
ಮರಿ ಹುಲಿ ಬಂದ್ಬಿಡ್ತು.
ನಮ್ಮ ಅತ್ತೆಯವರು ಹತ್ತಕ್ಕಾಗಲ್ಲ ಬರಲ್ಲ ನಾನು ಅಂತಂದರು. ಕೊನೆಗೆ ಅವರೂ ಹತ್ತಿಸ್ಕೊಂಡ್ಬಿಟ್ರು ನೋಡಿ ಮಹದೇಶ್ವರ ಅವರು. ಇವಾಗ ಇಳಿತಾವ್ರೆ ದರ್ಶನ ಮಾಡ್ಕೊಂಡು.
ಇದಾ?
ಗುಳ್ಳಿ ಹೊಡೆದ ಕೈಯೇ ಅಟ್ಕಲ್ತು.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ, ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ದಾರೆ ಅವರಿಗೆಲ್ಲ thank you so much. Next video ನೋಡಿ ನಾವು ಏನಕ್ಕೆ ಬಂದಿದ್ದೀವಿ ಅಂತ ಗೊತ್ತಾಗುತ್ತೆ. ಎಲ್ರಿಗೂ ನಮಸ್ಕಾರ.